ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಾಧ್ಯ ಆದಷ್ಟು ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನೀರೆರೆಯುವವರು ತಾವು, ಯಾರೇ ರಾಜಕಾರಣಿಗಳಲ್ಲ. ಗೋಧಿ ಮೀಡಿಯಾದಂತೆ ನಮ್ಮ ಮೀಡಿಯಾ ಅಲ್ಲ. ಎನಿವೆ, ನಾನು ಇವತ್ತಿನ ಬಹಳ ಪ್ರಮುಖವಾದ ಒಂದು ವಿಚಾರದ ಬಗ್ಗೆ ತಮ್ಮ ಜೊತೆಗೆ ಮಾತನಾಡ್ತೀನಿ. ಈಗ ಲೋಕಸಭಾ ಚುನಾವಣೆಯ ಅಖಾಡ ಸಿದ್ಧ ಆಗ್ತಾ ಇದೆ. ರಾಜಕೀಯ ಪಕ್ಷಗಳು ಗೆಲುವಿಗಾಗಿ ಹೋರಾಟ ನಡೆಸೋದಕ್ಕೆ ಪ್ರಾರಂಭ ಮಾಡ್ತಿದ್ದಾರೆ. ದೇವಸ್ಥಾನಗಳು, ಚರ್ಚ್ಗಳು, ಮಸೀದಿಗಳ ಭೇಟಿ ಹೆಚ್ಚುತ್ತಾ ಇದೆ. ಸೊ ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ, ಯಾರಿಗೆ ವಿಜಯ ಮಾಲೆ, ಯಾರಿಗೆ ಸೋಲು, ಹೀಗೆ ಹಲವು ಪ್ರಶ್ನೆಗಳು. ಆದರೆ ನಾನು ಗಮನಿಸಿದ ಹಾಗೆ ಸುಮಾರು ಎಂಬತ್ತರ ದಶಕದಿಂದ ನಾನು ಈ ಚುನಾವಣೆಗಳನ್ನು ನೋಡ್ತಾ ಬಂದವನು, ಈ ಚುನಾವಣೆಯ ವರದಿಗಾರಿಕೆ ಮಾಡಿದವನು, ವಿಶ್ಲೇಷಣೆ ಮಾಡಿದವನು. ಸಾಧಾರಣವಾಗಿ ಪ್ರತಿ ಚುನಾವಣೆಯಲ್ಲಿ ಒಂದು ಇಶ್ಯೂ ಎಮರ್ಜ್ ಆಗಬೇಕು. ಆಗ ಭಾರತೀಯ ಮತದಾರ ಒಂದೇ ರೀತಿ ಮತ ಮಾಡ್ತಾರೆ. ಒಂದು ಇಶ್ಯೂ, ಒಂದು ಅಂಡರ್ ಕರೆಂಟ್ ಇರುತ್ತೆ. ಆ ಅಂಡರ್ ಕರೆಂಟ್ ಮೇಲ್ನೋಟಕ್ಕೆ ಕಾಣಲ್ಲ, ಅದು ರಾಜಕಾರಣಿಗಳಿಗೂ ಅರ್ಥ ಆಗಲ್ಲ, ಮಾಧ್ಯಮದವರಿಗೂ ಅರ್ಥ ಆಗಲ್ಲ. ಆ ಅಂಡರ್ ಕರೆಂಟ್ ಬಹಳ ಮುಖ್ಯವಾದ್ದು. ಅದಕ್ಕೆ ನಾನು ಇಶ್ಯೂ ಅಂತೀನಿ. ಒಂದು ಇಶ್ಯೂ ಎಮರ್ಜ್ ಆದರೆ ಏನಾಗುತ್ತೆ, ಅದಕ್ಕೆ ನಾನು ಕಳೆದ ಎರಡು ಚುನಾವಣೆಯ ಒಂದು ಉದಾಹರಣೆಯನ್ನು ಕೊಟ್ಟು ನಾನು ಇವತ್ತು ಮಾತನಾಡುವ ವಿಚಾರಕ್ಕೆ ಬಂದೆ. We started from two thousand fourteen. Modi ಮೊದಲ ಬಾರಿ ಪ್ರಧಾನಿಯಾದದ್ದು ಆ ಚುನಾವಣೆಯಲ್ಲಿ. ಆ ಚುನಾವಣೆಯಲ್ಲಿ ಯಾವುದು ಇಶ್ಯೂ ಆಗಿತ್ತು, ಮೋದಿ ಮತ್ತು ಅವರ ಥಿಂಕ್ ಟ್ಯಾಂಕ್ ಯಾವ ಇಶ್ಯೂ ಚುನಾವಣೆಯಲ್ಲಿ ಎಮರ್ಜ್ ಆಗುವಂತೆ ಮಾಡಿದ್ರು. Only two issues. One is a development, ಅಭಿವೃದ್ಧಿ. Second one is the corruption, ಭ್ರಷ್ಟಾಚಾರ. ಸೊ ಒಂದು, ಕಾಂಗ್ರೆಸ್ ಸರ್ಕಾರ ಸಂಪೂರ್ಣವಾಗಿ ಭ್ರಷ್ಟವಾಗಿದೆ ಅಂತ ಪೋರ್ಟ್ರೇಟ್ ಮಾಡಿದ್ರು. ಸೆಕೆಂಡ್ ಥಿಂಗ್, ತಾವು ಬಂದರೆ ಹೇಗೆ ಅಭಿವೃದ್ಧಿ ಮಾಡ್ತೀವಿ ಅಂತ ಹನಸು ಕನಸುಗಳನ್ನು ಹಂಚಿದರು. ಇದುವರೆಗೆ ಯಾರು ಅಧಿಕಾರ ನಡೆಸಿದ್ದರೆ ನಡೆಸಿದ್ದಾರೆ ಅವರು ಅಯೋಗ್ಯರಾಗಿದ್ದಾರೆ, ಅವರು ಮಹಾನ್ ಭ್ರಷ್ಟರು, ಅವರು ದೇಶವನ್ನು ಮಾರಾಟ ಮಾಡುವಂಥವ್ರು, ಅವರಿಗೆ ದೇಶದ ಬಗ್ಗೆ ಪ್ರೀತಿ ಇಲ್ಲ. ಈ ಒಂದು ಎಜೆಂಡಾ ಇಟ್ಕೊಂಡು ನೆಹರೂನಿಂದ ಪ್ರಾರಂಭವಾಗಿ ಅವರು ಮನಮೋಹನ್ ಸಿಂಗ್ವರೆಗೆ ಅಟ್ಯಾಕ್ ಮಾಡ್ತಾ ಒಂದು ವಾತಾವರಣ ಸೃಷ್ಟಿಸ್ತಾ ಬಂದರು.
ಸೊ ತಾವು ಅನಿವಾರ್ಯ ಅನ್ನುವ ವಾತಾವರಣವನ್ನು ಸೃಷ್ಟಿಸಿದರು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಎಮೋಷನಲ್ ಆದ ಬೇರೆ ಇಶ್ಯೂಗಳು ಎಮರ್ಜ್ ಆದವು. ಅದರಲ್ಲಿ ಪುಲ್ವಾಮಾ ಏನಿದೆ ಆ ಘಟನೆಯಿಂದ ಪ್ರಾರಂಭವಾಗಿ ದೇಶಭಕ್ತಿ ಇನ್ನೊಂದನ್ನು ಅವರು ಮಾಡಿ ತಾವು ಅನಿವಾರ್ಯ, ಈ ದೇಶದ ಗಡಿಯನ್ನು ಕಾಯುವುದಿದ್ರೆ ನಾನು ಮಾತ್ರ, ಈ ದೇಶವನ್ನು ಉಳಿಸುವುದಿದ್ರೆ ನಾನು ಮಾತ್ರ. ಸೈನ್ಯ ಅಂತ ಮಾತನಾಡಿದ್ರು, ಗಡಿ ಅಂತ ಮಾತಾಡಿದ್ರು, ಪಾಕಿಸ್ತಾನ ಅಂತ ಮಾತಾಡಿದ್ರು. ಈ ರೀತಿಯ ವಾತಾವರಣ ಸೃಷ್ಟಿಸಿ ಗೆದ್ದರು. ಎರಡು ಸಾವಿರದ ಹದಿನಾಲ್ಕಕ್ಕೂ ಈಗ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೂ ಮೂಲಭೂತವಾದ ವ್ಯತ್ಯಾಸ ಇದೆ. ಈ ಅವಧಿಯಲ್ಲಿ ಎರಡು ಸಾವಿರದ ಹದಿನಾಲ್ಕರಲ್ಲಿ B J P B J P B J P ಅಂತ ಹೇಳ್ತಾ ಬಿ ಜೆ ಪಿಯ ನಂತರ ಮೋದಿಯವರು ಬರ್ತಾ ಇದ್ದರು. ನಾವು the whole scenario itself changes change lot. ಏನು ಅಂದರೆ ಈಗ ಮೋದಿಯ ನಂತರ ಬಿ ಜೆ ಪಿ ಅಂದರೆ ಮೋದಿಯವರ ವ್ಯಕ್ತಿ ಪೂಜೆ ವಿಜೃಂಭಿಸ್ತಾ ಇದೆ. ಮೋದಿಯ ಮುಂದೆ ಏನೂ ಇಲ್ಲ, ಮೋದಿ ಬಿ ಜೆ ಪಿಗಿಂತ ದೊಡ್ಡವರು, ಮೋದಿ ಈ ದೇಶಕ್ಕಿಂತ ದೊಡ್ಡವರು. ಈ ವಾತಾವರಣ ಸೃಷ್ಟಿಸಲಾಗಿದೆ. ಹಾಗೆಯೇ ಈ ದೇಶದ ಎಲ್ಲ ಸಮಸ್ಯೆಗಳನ್ನು ಪರಿಹರಿಸುವ ಏಕಮೇವ ವ್ಯಕ್ತಿ ಅಂದರೆ ಅವರು ನರೇಂದ್ರ ಮೋದಿ ಅವರು. ಅದು ಎರಡು ಸಾವಿರದ ಹದಿನಾಲ್ಕರಿಂದ ಇಪ್ಪತ್ನಾಲ್ಕರ ಒಳಗೆ ಆದ ಬದಲಾವಣೆ. ಬಿ ಜೆ ಪಿಯ ಒಳಗಡೆ ಇದ್ದಂಥ ಹಿರಿಯ ನಾಯಕರೆಲ್ಲ ನೇಪಥ್ಯಕ್ಕೆ ಹೋದರು, ಮೋದಿ ಮಾತ್ರ ಹೋದರು. ಅವರನ್ನು ಚಾಲೆಂಜ್ ಮಾಡುವ ಯಾರೂ ಇಲ್ಲ. ಹಾಗೆಯೇ ಪ್ರತಿಪಕ್ಷಗಳು ಯಾರ್ಯಾರು ಚಾಲೆಂಜ್ ಮಾಡ್ತಾರೋ ಅದರಲ್ಲಿ ಭಾಳಷ್ಟು ಜನ, ನಾನು ಲೆಕ್ಕ ಮಾಡಿದ ಹಾಗೆ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಭ್ರಷ್ಟ ರಾಜಕಾರಣಿಗಳು ಬೇರೆ ಬೇರೆ ಪಕ್ಷದಲ್ಲಿ ಏನಿದ್ದಾರೆ, they joined B J P. ಇದನ್ನು ಭಾಳಷ್ಟು ಜನ ಕರೆಯುವ ಹಾಗೆ ವಾಷಿಂಗ್ ಮಿಷಿನ್ ಪಾಲಿಟಿಕ್ಸ್ ಅಂತ. ಈ ವಾಷಿಂಗ್ ಮಿಷಿನ್ ಪಾಲಿಟಿಕ್ಸನ್ನು ಪ್ರಾರಂಭ ಮಾಡಿದ್ರು. ಯಾರು ಬಿ ಜೆ ಪಿಗೆ ಬರ್ತಾರೋ ಅವ್ರು ವಾಶ್ ಆಗ್ಬಿಟ್ಟು ಸ್ವಚ್ಛರಾಗ ಆಗ್ಬಿಡ್ತಾರೆ, ತುಂಬ ಸ್ವಚ್ಛ. ಆ ರೀತಿಯ ಪ್ರಕ್ರಿಯೆ ಒಂದು ಕಡೆ ನಡೀತಾ ಬಂತು. ಇನ್ನೊಂದು ಕಡೆ ಈ ಸೆಂಟ್ರಲ್ ಏಜೆನ್ಸಿಗಳನ್ನು ಬಳಸಿಕೊಂಡು ವಿರೋಧಿಗಳನ್ನು ಹತ್ತಿಕ್ಕುವುದು. ಇದೆಲ್ಲದರ ಉದ್ದೇಶ ನರೇಂದ್ರ ಮೋದಿಯವರನ್ನು ದೇವರನ್ನಾಗಿಸುವುದು. He's a god, he is the solution, he is not a problem. ಎಲ್ಲ ಸಮಸ್ಯೆಗಳ ಪರಿಹಾರ ನರೇಂದ್ರ ಮೋದಿ ಅವರ ಮಾತ್ರ. ಇಡೀ ಬಿ ಜೆ ಪಿಯವರು ಬೆಳಗ್ಗೆ ಎದ್ದ ತಕ್ಷಣ ನೀವೇನು ಕೆಲವರು ಪ್ರಾರ್ಥನೆ ಮಾಡ್ಬೋದು, ದೇವರು ನೆನೆಸ್ಬೋದು, ಗಣೇಶ, ಆ ರೀತಿ ಮೋದಿಯವರನ್ನು ಪ್ರಾರ್ಥಿಸುವ, ಅವರ ಹೆಸರನ್ನು ಹೇಳುವ, ಅವರನ್ನು ಪೂಜಿಸುವ ಒಂದು ವಾತಾವರಣ ಸೃಷ್ಟಿಸಿ ಬಿಡಲಾಯಿತು. ಇವತ್ತು ಬಿ ಜೆ ಪಿಯವರು ಮಾತನಾಡುವಾಗ ಮೋದಿಯ ಬಗ್ಗೆ ಮಾತಾಡಬೇಕು, ಮೋದಿಯ ಮುಖ ಮುಂದಿಟ್ಟು ಮೋದಿಯವರನ್ನು ಮತ್ತೆ ಪ್ರಧಾನಿ ಮಾಡಬೇಕು, ಆ ಕಾರಣಕ್ಕೆ ನನಗೆ ಓಟ್ ಹಾಕಿ ಅಂದರೆ ಅವರು Modi is become a god.
ಈಗ ಇತಿಹಾಸ ಈ ದೇವರನ್ನು ಸೃಷ್ಟಿಸುವುದೇನಿದೆ ವ್ಯಕ್ತಿ ಪೂಜೆ ಮೂಲಕ, ಅದು ಯಾವ ರೀತಿ ಪರಿಣಾಮ ಬೀರುತ್ತೆ? ಇಂದಿರಾ ಗಾಂಧಿಯವರು ಇದನ್ನೇ ಮಾಡಿದ್ದರು. ಆಗ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿದ್ದವರು ಬರುವ ಅಂತ, ಅವರು India is Indira, Indira is India ಅಂತ ಹೇಳಿದರು. ಆದರೆ ಇಂಡಿಯಾ ಇಂದಿರಾನೂ ಆಗಿಲ್ಲ, ಇಂದಿರಾ ಇಂಡಿಯಾನೂ ಆಗಿಲ್ಲ, ಅವರು ಕುಸಿದು ಹೋದರು. ಇದು ವ್ಯಕ್ತಿ ಪೂಜೆಯ ಬಹುದೊಡ್ಡ ಅಪಾಯ ಮತ್ತು ದೇವರನ್ನಾಗಿಸುವ ಅಪಾಯ ಅಂತ. ಈಗ ಮೋದಿಯವರನ್ನು ದೇವರನ್ನಾಗಿಸಿದ್ದೇನಿದೆಯಲ್ಲ, ಇದರ ಪರಿಣಾಮಗಳೇನಾಗ್ತವೆ? ಈಗ ಅವರ ದೇವರು, ನಾವು ಬಹಳ ಸರಳವಾಗಿ ಭಾರತೀಯರು ದೇವರ ಹತ್ರ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಹುಡುಕ್ತಾ ಹೋಗ್ತಾರೆ. ಪರಿಹಾರ ಕೊಡ್ಬೇಕಾದ್ರೆ ಮಾತ್ರ ದೇವರಾಗಿರ್ತಾರೆ. ನಮ್ಮ ಮನೇಲಿ ಏನಾಯ್ತೋ ದೇವರ ಪರಿಹಾರ ಕೊಡಬೇಕು. ನಾವು ಯಾರ ಹತ್ರ ಜಗಳ ಮಾಡಿದ್ರೆ ದೇವ್ರ ಪರಿಹಾರ ಕೊಡಬೇಕು. ನನಗೆ ಸಾಲ ಕಟ್ಟೋಕ್ಕಾಗಲ್ಲೋ ದೇವ್ರ ಪರಿಹಾರ ಕೊಡಬೇಕು. ನಾವು ಇನ್ಯಾರನ್ನೋ ಮದುವೆ ಮಾಡಬೇಕೋ ದೇವರ ಪರಿಹಾರ ಕೊಡಬೇಕು. ದೇವರು ಆ ಪರಿಹಾರ ಕೊಡದಿದ್ದರೆ ಅವನು ದೇವರ ಸ್ಥಾನದಿಂದ ಕೆಳಗೆ ಬಿದ್ದು ಅಧಪತನಕ್ಕೆ ಬಂದ್ಬಿಡ್ತಾನೆ. ಈಗ ಮೋದಿ ದೇವರಾಗಿದ್ದಾರೆ ಮತ್ತು ಮೋದಿಯವರೇ ಹಾಗೆ ನಂಬಿದ್ದಾರೆ. ನೀವು ಈ ಬಾರಿಯ ಚುನಾವಣಾ ಪ್ರಚಾರವನ್ನು ಗಮನಿಸ್ತಾ ಬನ್ನಿ. ಮೋದಿಯವರು ಮಾತನಾಡಿದ್ದು ಮೋದಿ ಗ್ಯಾರಂಟಿಯಿಂದ ಪ್ರಾರಂಭವಾಗಿ ನಿನ್ನೆ ಬೆಂಗಾಲದಲ್ಲಿ ಮಾತನಾಡಿದ್ರು. ಅವರ ಭಾಷಣಗಳಲ್ಲಿ ಅವರೂ ಕೂಡ ತಾನು ದೇವರು ಅಂತ ನಂಬಿಬಿಟ್ಟಿದ್ದಾರೆ. ಪಾಪ ನಂಬಿಬಿಟ್ಟು ಅವರು ಪ್ರತಿ ಅವರೇ ಮೋದಿ, ಆದರೆ ಮೋ ಏ ಮೋದಿ ಕಾ ಗ್ಯಾರಂಟಿ ಹೈ, ಮೋದಿ ಏ ಕರೆಂಗೆ, ಮೋದಿ ಓ ಕರೆಂಗೆ, ಈ ಭ್ರಷ್ಟರನ್ನೆಲ್ಲ ತಗೊಂಡೋಗ್ಬಿಟ್ಟು ಮೋದಿ ಒಳಗಾಗ್ತಾರೆ. ಇವತ್ತು ಯಾವುದೋ ಭಾಷಣದಲ್ಲಿ ಹೇಳ್ತಾ ಇದ್ರು, ನಾವು ಅಧಿಕಾರಕ್ಕೆ ಈಗ ನೆಕ್ಸ್ಟ್ ಬಂದ ಮೇಲೆ ನಾವು ಇರೋ ಭ್ರಷ್ಟರನ್ನೆಲ್ಲ ಒಬ್ರನ್ನೂ ಬಿಡಲ್ಲ, ಒಳಗಾಕ್ಬಿಡ್ತೀವಿ. ಅಂದರೆ ಅವರೀಗ ದೇವರಾಗಿದ್ದಾರೆ, ಅವರನ್ನು ದೇವರನ್ನಾಗಿ ಸೃಷ್ಟಿ ಮಾಡಲಾಗಿದೆ. ಅದನ್ನು ಮೋದಿಯವರು ನಂಬಿದ್ದಾರೆ. ಈ ದೇವರಾದವರು ಏನು ಬೇಕಾದರೂ ಮಾಡ್ಬೋದು. ದೇವರಿಗೆ ಯಾರು ರಾಕ್ಷಸರು ಅನಿಸ್ತೋ ಅವರು ಸಂಹಾರ ಮಾಡ್ಬೋದು. ಅದಕ್ಕೆ ಬೇಕಾದಂಥ ಯಾವ ಶಸ್ತ್ರಾಸ್ತ್ರಗಳನ್ನು ಬಳಸ್ಬೋದು. ದೇವರಿಗೆ ವಿನಾಯಿತಿಗಳಿವೆ, ಅವ್ರು ಯಾರು ಬೇಕಾದ್ರೂ ಹೊಡೆದಾಕ್ಬೋದು, ಎಲ್ಲಿ ಬೇಕಾದ್ರೂ ಹೊಡೆದಾಕ್ಬೋದು. ಯಾಕಂದರೆ ದೇವರು. ಮೋದಿಯನ್ನು ಆ ಸ್ಥಿತಿಗೆ ತಂದು ನಿಲ್ಲಿಸಲಾಗಿದೆ. Okay, fine. ಈ ಸಿಚುವೇಶನ್ನಲ್ಲಿ ಹಾಗಿದ್ರೆ ಈ ಚುನಾವಣೆಯಲ್ಲಿ ಯಾವುದು ಇಶ್ಯೂ ಆಗುತ್ತೆ? ಒಂದು, ಮೋದಿ ದೇವರಾದದ್ದು ಇದು ಇಶ್ಯೂ ಆಗುತ್ತಾ? That the first thing. Second thing, Congress ಈ ಚುನಾವಣೆಯಲ್ಲಿ ಯಾವ ಇಶ್ಯೂವನ್ನು ರೈಸ್ ಮಾಡುತ್ತೆ? ಈಗ ಈಗಾಗಲೇ ಐದು ಪ್ರಮುಖ ಗ್ಯಾರಂಟಿಗಳನ್ನು ಪ್ರಕಟಿಸಿದೆ. ಅದಕ್ಕೆ ನ್ಯಾಯ ಅನ್ನುವ ಹೆಸರನ್ನು ಕೊಡಲಾಗಿದೆ. This one part. ಆದರೆ ಕಾಂಗ್ರೆಸ್ ಚುನಾವಣಾ ಪ್ರಚಾರದ ಮೂಲ ಕೇಂದ್ರ ಏನಿದೆ ಅದು ಈ ದೇಶದಲ್ಲಿ ಜನತಂತ್ರ ನಾಶ ಆಗ್ತಿದೆ ಮತ್ತು ಸಂವಿಧಾನ ಬದಲಿಸುವ ಯತ್ನ ನಡೀತಿದೆ.
ಇದು ಒಂದು ಇಶ್ಯೂ ಆಗಿ ಎಮರ್ಜ್ ಆಗ್ತಾ? I don't think so. ಯಾಕೆಂದರೆ ಭಾರತೀಯ ಮತದಾರರು ಈ ಒಂದು ಜನತಂತ್ರ ನಾಶವಾಗುವುದನ್ನು ಎಷ್ಟು ಗಂಭೀರವಾಗಿ ತಗೋತಾರೆ ಬಿಡ್ತಾರೆ, I have my own doubts. At the same time ಸಂವಿಧಾನ ಬದಲಾವಣೆಯನ್ನು ಕೂಡ ಅಷ್ಟು ಗಂಭೀರವಾಗಿ ತೆಗೆದುಕೊಳ್ಳುವ ಸ್ಥಿತಿಯಲ್ಲಿ ಭಾರತೀಯ ಬಹುಸಂಖ್ಯಾತ ಮತದಾರರಿಲ್ಲ. ಯಾಕೆಂದರೆ ಅವರಿಗೆ ಜನತಂತ್ರ ಮತ್ತು ಸಂವಿಧಾನಕ್ಕಿಂತ ಮೋದಿ ದೊಡ್ಡವರಾಗಿ ಕಾಣುವ ವಾತಾವರಣ ಸೃಷ್ಟಿಸಬೇಕಾಗಿದೆ. Has become a god. So ಆ ವಾತಾವರಣ ಸೃಷ್ಟಿಸಿದ್ದರಿಂದ ಇದು ಈ ಇಶ್ಯೂಗಳೇನಿವೆ, ಇದು ಒಂದು ಚುನಾವಣಾ ಇಶ್ಯೂ ಆಗಿ ಎಮರ್ಜ್ ಆಗುವುದು ಅನುಮಾನ ಅಂತ ನನಗೆ ಅನಿಸುತ್ತೆ. ಆದರೆ ಈ ದೇವರನ್ನಾಗಿಸುವ ಪ್ರಕ್ರಿಯೆ ಇದೆಯಲ್ಲ, ಆ ದೇವರನ್ನಾಗಿಸುವ ಪ್ರಕ್ರಿಯೆ ಯಾರು ದೇವರು ಸ್ಥಾನದಲ್ಲಿ ಕೂರಿಸಿ ಅವರಾಗೆ ನಾಶ ಆಗ್ತಾ ಹೋಗ್ತಾರೆ, ಅಧಪತನ ಆಗ್ತಾ ಹೋಗ್ತಾರೆ. ಇದನ್ನು ನಾನು ಹೀಗೆ ಹೇಳ್ತೀನಿ, ಈ ಬಿ ಜೆ ಪಿ ಈ ವ್ಯಕ್ತಿ ಕೇಂದ್ರಿತವಾದ ರಾಜಕಾರಣ, ವ್ಯಕ್ತಿಯ ಪೂಜೆ ಏನಿದೆ, ಇದು ಬಿ ಜೆ ಪಿ ಪಕ್ಷವನ್ನು ಕುಸಿಯುವಂತೆ ಮಾಡುತ್ತೆ. ಯಾವಾಗ ಮಾಡುತ್ತೆ? ಇದೇ ಚುನಾವಣೆಯಲ್ಲಿ ಆಗುತ್ತೆ ಇಲ್ಲೋ ಗೊತ್ತಿಲ್ಲ ನನಗೆ, but it has already started ಅಂತ. ಇವರು ದೇವರಲ್ಲ ಅಂತ ಅನಿಸುವುದಕ್ಕೆ ಸಾಮಾನ್ಯ ಜನರಿಗೆ ಪ್ರಾರಂಭ ಆಗಿದೆ. ಮತ್ತು ಎಲ್ಲ ಸಮಸ್ಯೆಗಳಿಗೂ ಮೋದಿ ಒಂದೇ ಪರಿಹಾರ ಅನ್ನೋದೇನಿದೆಯಲ್ಲ, ಅದನ್ನು ಜನ ಸಂಶಯದಿಂದ ನೋಡೋದಕ್ಕೆ ಪ್ರಾರಂಭಿಸ್ಬಿಟ್ಟಿದ್ದಾರೆ. ಮೋದಿ ಗ್ಯಾರಂಟಿ, ಕಾಂಗ್ರೆಸ್ ಗ್ಯಾರಂಟಿಗಳು ತಗೊಳ್ಳಿ, ಈ ಶಕ್ತಿ ಯೋಜನೆ ಫೈನ್, ಬಸ್ಗಳಲ್ಲಿ ಹೋಗೋದು, ಹಾಗೆ ಅವ್ರ ಮನೆಗೆ ದುಡ್ಡು ಕೊಡೋದು, ಇದೆಲ್ಲ ಕಾಂಗ್ರೆಸ್ನ ಗ್ಯಾರಂಟಿಗಳು. ಮೋದಿ ಗ್ಯಾರಂಟಿ ಏನಂತಾರೆ? ನಾನೇ ಗ್ಯಾರಂಟಿ, ಮೋದಿಯವರೇ ಗ್ಯಾರಂಟಿ, ಉಳಿದ್ಯಾವುದು ಅಲ್ಲ. ಇದನ್ನು ಮೋದಿಯವರೇ ಹೇಳ್ತಾರೆ, ಏ ಮೋದಿ ಗ್ಯಾರಂಟಿ ಜಿ, ಏ ಮೋದಿ ಗ್ಯಾರಂಟಿ ಏನಾ, ಮೈ they Raha ಹೂಂ ಗ್ಯಾರಂಟಿ, ಮೈ ಬಿ ಗ್ಯಾರಂಟಿ. ಸೊ ಮೋದಿಯವರೇ ಗ್ಯಾರಂಟಿಯಾಗಿ ಪರಿವರ್ತಾದ ಅಪಾಯ ಇದೆಯಲ್ಲ, ಇದು ಆ ಪಕ್ಷವನ್ನು ಯಾವ ಕ್ಷಣಕ್ಕೆ ಕುಸಿಯುವಂತೆ ಮಾಡುತ್ತೆ ಹೇಳೋಕ್ಕಾಗಲ್ಲ. It is a very dangerous game they are playing. ಆ ಡೇಂಜರಸ್ ಗೇಮ್ ಪ್ರಾರಂಭ ಆಗಿದೆ. ಅದು ದೈವತ್ವಕ್ಕೆ ಏರಿಸಿದ್ದು ಮತ್ತು ವ್ಯಕ್ತಿ ಪೂಜೆಯ ರಾಜಕಾರಣ. ಈ ವ್ಯಕ್ತಿ ಪೂಜೆಯ ರಾಜಕಾರಣ ಏನಿದೆ, ಇದನ್ನು ನಾಶಪಡಿಸುವುದಕ್ಕೆ ಮೂರು, ನಾನು ಇಂದಿರಾ ಗಾಂಧಿ ಉದಾಹರಣೆ ಕೊಟ್ಟೆ. ಇಂದಿರಾ ಗಾಂಧಿಯವರು ಹಾಗೆ ನಂಬಿಟ್ಟಿದ್ರು, ತಾನು ಶಕ್ತಿ ದುರ್ಗೆ ಅಂತ. ವಾಜಪೇಯಿಯೇ ಹೇಳ್ಬಿಟ್ಟಿದ್ರು ದುರ್ಗೆ ಅಂತ, ನಂಬಿಟ್ಟಿದ್ರು ಪಾಪ. ಹೀಗೆ ನಾನೇ ದೇವರು ಅನ್ನೋ ಅಂತ ನಂಬುವ ಮಾನವ ಅಧಪತನ ಆಗ್ತಾ ಹೋಗ್ತಾರೆ, ಕುಸಿತಾ ಹೋಗ್ತಾರೆ. ಯಾರು ಈ ದೇವರಲ್ಲ, ನಾವೆಲ್ಲ ಒಂದು ಮಾನವರು, ಸಾಮಾನ್ಯ ಜನ. ಆದರೆ ದೈವತ್ವಕ್ಕೆ ಏರಿಸುವ ಪ್ರಕ್ರಿಯೆ ಇರುತ್ತೆ ನೋಡಿ, ಅದು ಒಬ್ಬ ವ್ಯಕ್ತಿಗೆ ಸಂತೋಷವನ್ನು ಕೊಡುತ್ತೆ. ಮೋದಿ ಇವತ್ತು ಆ ಹಂತವನ್ನು ತಲುಪಿದ್ದಾರೆ. ತಾನೇ ದೇವರು ಅಂತ ನಂಬಿದ್ದಾರೆ, ತಾನೇ ಶಿವ ಅಂತ ನಂಬಿದ್ದಾರೆ, ತಾನೇ ವಿಷ್ಣು ಅಂತ ನಂಬಿದ್ದಾರೆ. ಈ ದೇಶದಲ್ಲಿರುವ ಮೂವತ್ತು ಮುನ್ನೂರು ಕೋಟಿ ದೇವರೆಲ್ಲ ತಾನೇ ಅಂತ ನಂಬಿದ್ದಾರೆ. ಆ ಕಾರಣಕ್ಕಾಗಿ ಬೇರೆ ಬೇರೆ ದೇವಸ್ಥಾನಗಳಿಗೆ ಹೋಗ್ತಾ ಬೇರೆ ಬೇರೆ ವೇಷವನ್ನು ಧರಿಸ್ತಾ ಹೋಗ್ತಾರೆ.
ಇದು ಲಾಂಗ್ ರನ್ನಲ್ಲಿ ವರ್ಕೌಟ್ ಆಗಲ್ಲ. ಹಾಗೆಯೇ ಈ ಚುನಾವಣೆಯಲ್ಲೂ ಕೂಡ ಇದು ಇಶ್ಯೂ ಆಗಿ ಎಮರ್ಜ್ ಆಗುತ್ತಾ ಇಲ್ವಾ ಅನ್ನೋದಷ್ಟೇ ಕ್ವಶನ್. ಜನ ಈ ದೈವತ್ವದ ರಾಜಕಾರಣವನ್ನು, ವ್ಯಕ್ತಿ ಪೂಜೆಯ ರಾಜಕಾರಣವನ್ನು ಯಾವತ್ತು ತಿರಸ್ಕರಿಸ್ತಾರೋ ಅವತ್ತು ಬಿ ಜೆ ಪಿ ಮುಳುಗಿ ಹೋಗುತ್ತೆ, ಮತ್ತೆ ಏಳಲ್ಲ. ಅವತ್ತು ಮೋದಿ ಸಾಹೇಬರು ಮುಳುಗೋಗ್ತಾರೆ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ತಮ್ಮ ಕೃಪಾಶೀರ್ವಾದ, ತಮ್ಮ ಪ್ರೀತಿ, ತಮ್ಮ ಅಪ್ಪುಗೆ, ತಮ್ಮ ಸಹಾಯ, ಅದು ನನ್ನ ಶಕ್ತಿ, ಒಳಗಡೆ ಶಕ್ತಿಯನ್ನು ತುಂಬುತ್ತೆ. ಕೇವಲ ತಾವು ಕೊಡುವ ಅಲ್ಪ ಸ್ವಲ್ಪ ಹಣ ಮಾತ್ರ ಅಲ್ಲ, ಆ ಪ್ರೀತಿಯ ಮಹಾಪುರ, ಅದು ಮಹಾಪುರ, ಅದು ಪ್ರವಾಹೋಪಾದಿಯಲ್ಲಿ ಹರಿದು ಬರ್ತಾ ಇದೆ, ನನಗೆ ಶಕ್ತಿಯನ್ನು ತುಂಬುತ್ತಾ ಇದೆ. Thank you very much. ತಮ್ಮ ಕೃತಜ್ಞತೆಗಳು, ತಮ್ಮ ಸಹಾಯ ಹಾಗೆ ಮುಂದುವರಲಿ. ಎಲ್ಲರಿಗೂ ಶುಭರಾತ್ರಿ, ನಮಸ್ಕಾರ.